ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಶರನ್ನವರಾತ್ರಿಯ ಎರಡನೇ ದಿನದ ಪೂಜೆ ಸ್ನೇಹಿತರೆ. ಇವತ್ತು ಬಂದ್ಬಿಟ್ಟು ತಾಯಿ ದುರ್ಗಾದೇವಿಯ ಎರಡನೇ ಅವತಾರ ಬಂದ್ಬಿಟ್ಟು ಬ್ರಹ್ಮಚಾರಿಣಿ ದೇವಿಯ ಅವತಾರ ಸ್ನೇಹಿತರೆ. ಇವತ್ತಿನ ಕಲರ್ ಬಂದ್ಬಿಟ್ಟು ಕೆಂಪು ಸ್ನೇಹಿತರೆ. ಹಾಗಾಗಿ ನಾನು ಈ ಸೀರೆಯನ್ನ ಹಾಕೊಂಡಿದ್ದೀನಿ. ಒಂಥರ ತುಂಬಾನೇ ಖುಷಿ ಅನ್ನಿಸ್ತಾ ಇದೆ ಸ್ನೇಹಿತರೆ. ಯಾಕೆ ಗೊತ್ತಾ, ದಿನ ಸೀರೆನೇ ಹಾಕೊಳ್ಳೋದಿಲ್ಲ ನಾವು. ಹಾಗಾಗಿ ಯಾವ್ದೋ ಒಂದ್ ಡ್ರೆಸ್ ಹಾಕೊಂಡಿರ್ತೀವಿ ಆಗಿರ್ತೀವಿ. ಆದ್ರೆ ಈ ಒಂಬತ್ತು ದಿನಗಳಲ್ಲಿ ತುಂಬಾನೇ ಒಂದು ಖುಷಿ ಕೊಡುತ್ತೆ, ತುಂಬಾನೇ ಚೆನ್ನಾಗಿರತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದೊಂದು ದಿನಕ್ಕೂ ಒಂದೊಂದು ಬಣ್ಣ, ಹಾಗೇನೆ ಒಂದೊಂದ್ ತರದ ನೈವೇದ್ಯಗಳು ಎಲ್ಲ ಇರುತ್ತಲ್ವಾ, ಹಾಗಾಗಿ ತುಂಬಾನೇ ಖುಷಿ ಕೊಡುತ್ತೆ ಅಂತಾನೆ ಹೇಳ್ಬೋದು. ನನಗಂತೂ ಖಂಡಿತವಾಗ್ಲೂ ತುಂಬಾ ಖುಷಿ ಇದೆ. ಬನ್ನಿ ಮರದ ಪೂಜೆಗೆಲ್ಲ ಹೋಗೋದಿಕ್ಕೆ ಆಗಲ್ಲ ಸ್ನೇಹಿತರೆ, ಯಾಕಂದ್ರೆ ಇಲ್ಲ ಹತ್ರದಲ್ಲಿ ಎಲ್ಲೂ ಇಲ್ಲ. ಹಾಗಾಗಿ ಮನೆಯಲ್ಲೇ ಪೂಜೆ ಮಾಡಿ ನೈವೇದ್ಯ ಎಲ್ಲ ಮಾಡಿ ಪೂಜೆ ಮಾಡಿ ಆ ತಾಯಿನ ಕೇಳ್ಕೊಳ್ಳುವಂಥದ್ದು, ಎಲ್ರನ್ನೂ ಚೆನ್ನಾಗಿಟ್ಟಿರುವಂತ ಕೇಳ್ಕೊಳ್ತಾ ನಿಮ್ಮೆಲ್ಲರ ಜೊತೆಯಲ್ಲಿ ನಮ್ಮನ್ನು ಚೆನ್ನಾಗಿಟ್ಟಿರಂತ ಕೇಳ್ಕೊಳ್ಳುವಂಥದ್ದು. ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಯ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತು ನೋಡಿ ಇಷ್ಟು ಹೂಗಳು ಅರಳಿದೆ ಸ್ನೇಹಿತರೆ. ಎಷ್ಟು ಬಿಳಿದು ಬೇರೆ ಎರಡು ಆಗಿದೆ ಹೂವು, ತುಂಬಾ ಚೆನ್ನಾಗಿತ್ತು. ನಿನ್ನೆ ಒಂದು ದಪ್ಪೊಂದು ಹೂವು ಆಗಿತ್ತಲ್ವ, ಇವತ್ತು ಬಂದ್ಬಿಟ್ಟು ಈ ರೀತಿ ಹೂವು ಆಗಿದೆ. ಇವತ್ತಿನ ದಿನ ಇಷ್ಟು ಹೂಗಳಾಗಿದೆ ನೋಡಿ ಸ್ನೇಹಿತರೆ. ಈ ಕಲರ್ ಈ ಕಲರ್ ಹಾಗೆಯೇ ಇದು ಕಲರ್ ತುಂಬಾ ಚಂದ ಅನ್ನಿಸ್ತಾ ಇದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಈ ಬಿಳಿ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಕೆಂಪು ನೋಡಿ ನೋಡಿ ಇವೆರಡನ್ನು ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಹಾಗೆಯೇ ಇದು ಹೂವನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಪೂಜೆ ಪ್ರಾರಂಭ ಮಾಡೋಣ ಸ್ನೇಹಿತರೆ, ಮತ್ತೆ ತಡ ಆಗ್ಬಿಡುತ್ತೆ.
ಇಲ್ಲಿ ಬಂದು ಸ್ನೇಹಿತರೆ ದೀಪವನ್ನು ಹಚ್ತಾ ಇದ್ದೀನಿ ಸ್ನೇಹಿತರೆ. ಬರೀ ದಿನ ಇದನ್ನೇ ತೋರಿಸ್ತಾರೆ ಅಂತ ನಿಮ್ಗೆ ಅಂದ್ಕೊಳ್ಬೋದು ಸ್ನೇಹಿತರೆ. ನಮಗೆ ಒಂಥರ ಈಗಿತ್ತಲ್ವ ಅನ್ನುವಂಥದ್ದು ಖಂಡಿತವಾಗ್ಲೂ ಖುಷಿ ಆಗುತ್ತೆ ನೋಡಿದಾಗ. ಹಾಗಾಗಿ ನಾನು ಸಿಂಪಲ್ಲಾಗಿ ಪೂಜೆ ಮಾಡುವಂಥದ್ದು, ಪ್ರತಿದಿನ ಯಾವ ರೀತಿ ಮಾಡ್ತೀನೋ ಅದೇ ರೀತಿಯೇ. ಆದರೆ ಸ್ವಲ್ಪ ವಿಶೇಷವಾಗಿ ಏನಂದರೆ ನೈವೇದ್ಯ ಇರುತ್ತೆ. ಹಾಗೆಯೇ ಸ್ವಲ್ಪ ಪ್ರತಿದಿನವೂ ಅಷ್ಟೇ ದೀಪ ಎಲ್ಲ ಸ್ವಚ್ಛ ಮಾಡಿನೇ ಇದನ್ನು ಮಾಡುವಂಥದ್ದು. ಅದ್ರ ಜೊತೆಗೆ ಕಾಮಾಕ್ಷಿ ದೀಪ ಇದೆಯಲ್ವ, ಅದನ್ನು ಪ್ರತಿದಿನ ಇವಾಗ ಹಚ್ತಾ ಇದ್ದೀನಿ ಸ್ನೇಹಿತರೆ. ನವರಾತ್ರಿಯಲ್ಲಿ ತುಂಬಾ ಒಂದು ಚೆಂದ ಇರುತ್ತಲ್ಲ ಸ್ನೇಹಿತರೆ. ಹಾಗೆಯೇ ಅದ್ರ ಜೊತೆಗೆ ಬಂದುಬಿಟ್ಟು ಹಾಲಿನ ನೈವೇದ್ಯ ಸ್ನೇಹಿತರೆ. ಪ್ರತಿದಿನ ನಾವು ಏನು ಇಡಲಿಲ್ಲ ಅಂದ್ರೂ ಒಂದು ಪುಟ್ಟ ಲೋಟದಲ್ಲಾಗಲಿ ಬಟ್ಲಲ್ಲಾಗಲಿ ಸ್ವಲ್ಪ ಹಾಲು ಸಕ್ಕರೆ ಇಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನೀವು ಬೇಕಂದರೆ ಮಾಡ್ಕೊಳ್ತಾ ಬನ್ನಿ, ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗೆಯೇ ಇನ್ನೊಂದೇನೆಂದರೆ ಈ ನವರಾತ್ರಿ ಅಂದಿದ ತಕ್ಷಣವೇ ನವರಾತ್ರಿಯಲ್ಲಿ ಸ್ನೇಹಿತರೆ ತಾಯಿ ಚಾಮುಂಡೇಶ್ವರಿ ದುರ್ಗಾಮಾತೆ ಅಂತಲೇ ಹೇಳ್ಬೋದು. ಈ ಕಡೆ ಬಂದ್ಬಿಟ್ಟೆಲ್ಲ ಅಂಬಾಭವಾನಿ ದೇವಿ ಆರಾಧಿಸುವಂಥದ್ದು ಸ್ನೇಹಿತರೆ. ನಮ್ಮ ಕಡೆ ಬಂದ್ಬಿಟ್ಟೆಲ್ಲ ಚಾಮುಂಡೇಶ್ವರಿ ದೇವಿ. ಹಾಗೆಯೇ ಇಲ್ಲಿ ಬಂದ್ಬಿಟ್ಟು ತುಂಬಾ ಚೆಂದ ಇರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಕಡೆನೂ ಏನು ಮೈಸೂರು ಅಂದಿದ ತಕ್ಷಣ ಏನು ಕಡಿಮೆನಾ,
ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಈ ಕಡೆ ಎಲ್ಲ ತುಳಜಾಪುರದ ಅಂಬಾ ಭವಾನಿಯನ್ನು ಆರಾಧಿಸೋದ್ರಿಂದ ಎಲ್ಲ ಒಂಬತ್ತು ದಿನಗಳವರೆಗೂ ಏನು ದೀಪ ಘಟ ಸ್ಥಾಪನೆ ಮಾಡಿರ್ತಾರೆ, ದೀಪ ಇದು ಇಟ್ಟಿರ್ತಾರಲ್ವ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದೇನೋ ಒಂಥರ ನಮಗೆ ಗೊತ್ತಿಲ್ಲದೆ ಅಷ್ಟು ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನನ್ನ ಇವತ್ತಿನ ಪೂಜೆ ಬಂದ್ಬಿಟ್ಟು ಈ ರೀತಿಯಾಗಿತ್ತು ನೋಡಿ. ಹಾಗೆಯೇ ಹಣ್ಣುಗಳೆಲ್ಲ ಬಾಳೆಹಣ್ಣೆಲ್ಲ ತೊಗೊಂಡು ಬಂದಿದ್ವಿ. ಪ್ರತಿದಿನ ಇವಾಗ ಏನಂದರೆ ಒಂದೊಂದು ಡಜನ್ ಬಾಳೆಹಣ್ಣು ತೊಗೊಂಡು ಬರ್ತಾರೆ. ಯಾಕಂದರೆ ಇದಕ್ಕೆ ಬ ಇವಾಗ ಘಟ ಎಲ್ಲ ಸ್ಥಾಪನೆ ಮಾಡಿರ್ತಾರಲ್ವ, ಮನೆಗೆ ಇದಕ್ಕೆ ಬರ್ತಾರೆ ಸ್ನೇಹಿತರೆ. ಆವಾಗ ಅವ್ರಿಗೆಲ್ಲ ಈಗ ಒಬ್ಬೊಬ್ಬರು ಹಿಟ್ಟು ನೀಡಿಸ್ಕೊಳ್ತಾರೆ, ಇನ್ನೊಬ್ಬರು ಏನಾದರೂ ಅನ್ನ ರೊಟ್ಟಿ ಈ ರೀತಿ ಮಾಡಿದ್ದು ಅದೆಲ್ಲ ನೀಡಿಸ್ಕೊಳ್ತಿರ್ತಾರೆ. ಹಾಗಾಗಿ ನಾವೇನು ಮಾಡ್ತೀವಿ, ಸ್ವಲ್ಪ ಹಣ್ಣು ಎಲ್ಲ ಕೊಡ್ತಿರ್ತೀವಿ ಸ್ನೇಹಿತರೆ. ಹಾಗಾಗಿ ನಂತರ ಇಲ್ಲಿ ಬಂದುಬಿಟ್ಟು ನೈವೇದ್ಯಕ್ಕೆಲ್ಲ ಮಾಡಿದ್ದೆಲ್ಲ ನಾನು ಏನು ಶೇರ್ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಹಾಗೆಯೇ ಬೀಟ್ರೋಟಿಂದ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ಅವ್ರಿಗೆ ಬಂದುಬಿಟ್ಟು ಚಪಾತಿ ಹಾಗೆಯೇ ಪಲ್ಯ ಮಾಡಿದೆ. ನನಗೆ ಬಂದುಬಿಟ್ಟು ಬೀಟ್ರೋಟ್ ಎಲ್ಲ ಇತ್ತು, ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಬೀಟ್ರೋಟ್ನೆಲ್ಲ ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಪೇಸ್ಟ್ ಮಾಡಿ ಈಗ ಹಿಟ್ಟಿಗೆ ಸೇರಿಸ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಇದು ಮಿಕ್ಸಿ ಜಾರೆಲ್ಲ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಅದನ್ನು ಎಲ್ಲ ಸೇರಿಸ್ಕೊಂಡು ನಮಗೆ ದೋಸೆ ಹಿಟ್ಟಿನ ಅದಕ್ಕೆ ಕಲಸ್ಕೊಳ್ಬೇಕು. ತೆಳುವಾಗಬೇಕಂದ್ರೆ ನೀವು ದೋಸೆ ತೆಳುವಾಗಿ ಬರಬೇಕಂದ್ರೆ ತೆಳುವಾಗಿ ಇದನ್ನು ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಯಾವಾಗಲೂ ದೋಸೆ ಬಂದುಬಿಟ್ಟು ಸ್ವಲ್ಪ ದಪ್ಪ ಇರಬೇಕು, ಹಾಗಾಗಿ ನಾನು ಗಟ್ಟಿಯಾಗಿಯೇ ಕಲಸ್ಕೊಂಡಿರುವಂಥದ್ದು. ಗೋಧಿ ಹಿಟ್ಟಿಂದಲ್ವ ಸ್ನೇಹಿತರೆ, ಹಾಗಾಗಿ ಚೆನ್ನಾಗಿ ಬರುತ್ತೆ ಇದನ್ನು ಖಂಡಿತವಾಗ್ಲೂ. ತುಂಬಾ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ನೋಡಿ, ಕಾವಲಿಗೆ ಎಣ್ಣೆ ಹಚ್ಬಿಟ್ಟು ಈ ರೀತಿಯಾಗಿ ಹಾಕ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ತೆಳುವಾಗಿ ಮಾಡಿಕೊಂಡ್ರೂ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನನಗೆ ಯಾವಾಗಲೂ ಇದೇ ಥರ ಇಷ್ಟ ಆಗೋದ್ರಿಂದ ಸ್ವಲ್ಪ ಹೀಗೆ ಮಾಡ್ಕೊಳ್ಳುವಂಥದ್ದು. ಇದರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ಚಟ್ನಿ ಇದ್ರಂತೂ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ಆದರೆ ನಾನು <laughs> ಪಲ್ಯ ಮಾಡಿದ್ದಿತ್ತಲ್ವ ಮೆಂತ್ಯ ಪಲ್ಯ, ಹಾಗಾಗಿ ರೊಟ್ಟಿ ಜೊತೆಗೆ ಮಾಡಿದ್ದು ಅದನ್ನೇ ಹಚ್ಕೊಂಡು ತಿಂದೆ ಅಂತಲೇ ಹೇಳ್ಬೋದು. ನೋಡಿ, ಸ್ವಲ್ಪ ಒಂದು ಸೈಡ್ ಏಳೋವರೆಗೂ ಕಡಿಮೆ ನಿಧಾನ ಉರಿಯಲ್ಲಿ ಸ್ವಲ್ಪ ಬೇಯಿಸ್ಕೊಳ್ಬೇಕು ಚೆನ್ನಾಗಿ. ತುಂಬಾ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ, ಇಷ್ಟ ಆಯಿತು. ಇನ್ಮೇಲಿಂದ ಜಾಸ್ತಿ ಇದೇ ಥರದ್ದು ಮಾಡ್ಕೊಂಡು ತಿನ್ಬೇಕು ಅನ್ನಿಸ್ತಾ ಇತ್ತು. ಖಂಡಿತ ಮಾಡ್ತೀನಿ ಸ್ನೇಹಿತರೆ. ಪಲ್ಯ ನೋಡಿ ಹೀಗಿದೆ. ಇವತ್ತಿನ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಇದ್ದರೆ ತಪ್ಪದೇ ಲೈಕ್ ಇರಲಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗುವ.